ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಇಂದಿನ ಒಂದು ದಿವಸ ಕೊಪ್ಪಳದ ಗವಿಸಿದ್ದೇಶ್ವರ ಸ್ವಾಮಿಗಳ ಒಂದು ಜಾತ್ರಾ ಮಹೋತ್ಸವದ ಅಂಗವಾಗಿ ಆ ಒಂದು ಗುರುವಿನ ಒಂದೆರಡು ಪವಾಡಗಳನ್ನು ಇಂದು ನಾವು ನೀವೆಲ್ಲರೂ ಶ್ರವಣ ಮಾಡೋಣ. ಕೊಪ್ಪಳದ ಗವಿಸಿದ್ದೇಶ್ವರ ಮಠ 1000 ವರ್ಷಗಳ ಭವ್ಯ ಇತಿಹಾಸ ಪರಂಪರೆಯನ್ನು ಹೊಂದಿರತಕ್ಕಂಥ ಮಠ. ಇಂದಿಗೂ ಸಹಿತ ಕೋಟಿ ಕೋಟಿ ಭಕ್ತರ ಹೃದಯದಲ್ಲಿ ನೆಲೆ ನಿಂತಹ ಆ ಗವಿಸಿದ್ದೇಶ್ವರ ಮಹಾಸ್ವಾಮಿಯ ಒಂದು ದಿವ್ಯ ಚೈತನ್ಯದ ಒಂದು ಶಕ್ತಿಯಿಂದ ಇಂದಿಗೂ ಸಹಿತ ಗವಿಸಿದ್ದೇಶ್ವರ ಮಠದ ಜಾತ್ರಾ ಮಹೋತ್ಸವ ಕರ್ನಾಟಕದಲ್ಲಿಯೇ ಅತಿ ಹೆಚ್ಚು ದೊಡ್ಡದಾದಂತಹ ಒಂದು ಜಾತ್ರೆ ಅಂತಕ್ಕಂಥ ಒಂದು ಹೆಗ್ಗಳಿಕೆಗೆ ಪಾತ್ರವಾಗಿರ್ತಕ್ಕಂತಹ ಒಂದು ಜಾತ್ರೆ ಅಂತಂದ್ರೆ ಕೊಪ್ಪಳದ ಗವಿಸಿದ್ದೇಶ್ವರ ಮಠದ ಜಾತ್ರಾ ಮಹೋತ್ಸವ. ಈ ಒಂದು ಜಾತ್ರೆಯ ಸುಸಂದರ್ಭದಲ್ಲಿ ಗವಿಸಿದ್ದೇಶ್ವರ ಮಠದ 11ನೆಯ ಪೀಠಾಧಿಪತಿಗಳಾಗಿರ್ತಕ್ಕಂತಹ ಶ್ರೀ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ತಮ್ಮ ಒಂದು ಗವಿಸಿದ್ದೇಶ್ವರ ಮಠಕ್ಕೆ ಬರುವುದಕ್ಕಿಂತ ಮುಂಚೆ ಆ ಮಹಾಸ್ವಾಮಿಗಳು ಮಂಗಳಾಪುರದಲ್ಲಿ ಇರ್ತಕ್ಕಂತಹ ಆ ಊರ ಗೌಡರ ಮನೆಯಲ್ಲಿ ಪ್ರತಿನಿತ್ಯವೂ ಸಹಿತ ಲಿಂಗಾನುಷ್ಠಾನವನ್ನ ಮಾಡಿ ಅಲ್ಲಿ ಒಂದು ತಮ್ಮ ಲಿಂಗ ಪೂಜೆಯನ್ನ ಮಾಡಲಿಕ್ಕೆ ನಿರತರಾಗಿದ್ರು. ಹೀಗಿರುವಂತಹ ಸಂದರ್ಭದೊಳಗ ಆ ಊರ ಗೌಡರ ಒಂದು ಮನೆಯಲ್ಲಿ ಸಂತಾನದ ಫಲ ಇದ್ದಿದ್ದಿಲ್ಲ. ಈ ಒಂದು ಸಂದರ್ಭದೊಳಗ ಮುಂದ ಗವಿಸಿದ್ದೇಶ್ವರ ಮಠಕ್ಕೆ ತಾವು ಬರುವಂತಹ ಸಂದರ್ಭದೊಳಗ ಆ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಬರುವಂತಹ ಸಂದರ್ಭದೊಳಗ ತಮ್ಮ ಜಡೆಯನ್ನ ಕತ್ತರಿಸಿ ಆ ಒಂದು ಗೌಡರ ಮಡದಿಯಾಗಿರ್ತಕ್ಕಂಥ ಆ ಗೌಡ ಶಾನಿಗೆ ಕೊಟ್ಟು ಹೇಳ್ತಾರ, ನೋಡುವ ತಾಯಿ, ಇದನ್ನ ನೀನು ಪ್ರತಿನಿತ್ಯ ಪೂಜೆ ಮಾಡು, ನಿನ್ನ ಆಸೆ ಈಡೇರ್ತತಿ ಅಂತ ಹೇಳಿ ಅಖಂಡವಾದ ಆಶೀರ್ವಾದವನ್ನ ಮಾಡಿ ಗುರುಗಳು ತ್ರಿಕಾಲ ಜ್ಞಾನಿಗಳಾಗಿರ್ತಕ್ಕಂತಹ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು ಆ ಒಂದು ಗವಿಸಿದ್ದೇಶ್ವರ ಮಠಕ್ಕೆ ಬರ್ತಾರ. ಕರ್ಮಧರ್ಮ ಸಂಯೋಗದಿಂದ ಗುರುವಿನ ಅಖಂಡವಾದ ಆಶೀರ್ವಾದದಿಂದ ವರ್ಷ ತುಂಬುವುದ್ರೊಳಗ ಆ ಒಂದು ಗೌಡರ ಮನೆತನಕ್ಕೆ ಒಂದು ಗಂಡು ಮಗುವಿನ ಸಂತಾನ ಪ್ರಾಪ್ತಿಯಾಗ್ತದೆ. ಸಂತಾನ ಪ್ರಾಪ್ತಿಯಾದಂತಹ ಸಂದರ್ಭದೊಳಗ ಆ ದಂಪತಿಗಳಿಗೆ ಬಹಳಷ್ಟು ಖುಷಿಯಾಗ್ತದೆ. ಖುಷಿಯಾದಂತಹ ಸಂದರ್ಭದೊಳಗ ತಮ್ಮ ತನುಮನ ಧನವನ್ನ ಆ ಮಠದ ಸ್ವಾಮಿಗಳಿಗೆ ಅರ್ಪಣವನ್ನ ಮಾಡಿ ಆ ಒಂದು ಮಗುವಿಗೆ ಜಡೆಯನ್ನ ಪೂಜಿಸಿ ಹುಟ್ಟಿದ್ದಕ್ಕ ಆ ಮಗುವಿಗೆ ಜಡೇಗೌಡ ಅಂತಕ್ಕಂಥ ಹೆಸರನ್ನು ಇಡ್ತಾರ. ಇಂದಿಗೂ ಸಹಿತ ಆ ಜಡೇಗೌಡರ ಮನೆತನದಿಂದ ಏನಪ್ಪಾ ಅಂದ್ರ ಪ್ರತಿ ವರ್ಷವೂ ಸಹಿತ ಆ ಮನೆಯೊಳಗ, ಆ ಜಡೇಗೌಡರ ಮನೆಯೊಳಗ ಗವಿಸಿದ್ದೇಶ್ವರ ಮಠದ ಗವಿಸಿದ್ದೇಶ್ವರ ಸ್ವಾಮಿಯ ಮೂರ್ತಿಯನ್ನ ತಂದು ಅವರ ಮನೆಯಲ್ಲಿಟ್ಟು ಪೂಜೆ ಮಾಡಿದ ನಂತರ ಮೆರವಣಿಗೆಯ ಮುಖಾಂತರ ಕೊಪ್ಪಳದ ಮಹಾನಗರದಲ್ಲಿ ಆ ಮೆರವಣಿಗೆಯನ್ನ ಮಾಡ್ಕೊಂತ ಗವಿಸಿದ್ದೇಶ್ವರ ಮಠಕ್ಕೆ ಬರುವಂತಹ ಒಂದು ಸಂಪ್ರದಾಯ ಇಂದಿಗೂ ಸಹಿತ ಆ ಒಂದು ಜಾತ್ರಾ ಮಹೋತ್ಸವದ ಸಂದರ್ಭದೊಳಗ ನಡೆಯುವಂಥದ್ದು ಆಗೇತಿ ಅಂತಕ್ಕಂಥದ್ದನ್ನ ನಾವು ನೀವೆಲ್ಲರೂ ನೋಡ್ತಾ ಇದ್ದೇವೆ. ಆದ್ದರಿಂದ ಈ ಗವಿಸಿದ್ದೇಶ್ವರ ಸ್ವಾಮಿಗಳ ಮಠ ಅಕಾರತ್ರಯಗಳಿಗೆ ಪ್ರಸಿದ್ಧವಾಗೈತಿ. ಅಕಾರತ್ರಯಗಳು ಅಂತಂದ್ರ ಅನ್ನ, ಅರಿವು, ಆಧ್ಯಾತ್ಮ. ಅನ್ನದಿಂದ ಸಾವಿರ ಸಾವಿರಾರು ಬಡ ಮಕ್ಕಳ ಒಂದು ಉದರ ಪೋಷಣೆಯನ್ನ ಮಾಡುವುದರ ಮುಖಾಂತರ ಅವರಿಗೆ ಅನ್ನವನ್ನು ಅಷ್ಟೇ ಅಲ್ಲ, ಅರಿವನ್ನು ಸಹಿತ, ಅಕ್ಷರ ದಾಸೋಹವನ್ನು ಸಹಿತ ನೀಡುವಂತಹ ಪ್ರಸಿದ್ಧ ಕೇಂದ್ರವಾಗಿದೆ. ಅನ್ನ ಮತ್ತು ಅರಿವಿನ ಜೊತೆಗೆ ಅವರಿಗೆ ಆಧ್ಯಾತ್ಮದ ಒಂದು ಬದುಕುವ ಕಲೆಯನ್ನ, ಬದುಕಿನ ಒಂದು ಮೂಲ ರಹಸ್ಯದ ನುಡಿಗಳನ್ನ ತಿಳಿಸ್ತಕ್ಕಂಥ ಆಧ್ಯಾತ್ಮದ ಕೇಂದ್ರ. ಅನ್ನ, ಅರಿವು, ಆಧ್ಯಾತ್ಮದ ತವರು ಮನೆಯಾಗಿ ಸಾವಿರ ಸಾವಿರ ವಿದ್ಯಾರ್ಥಿಗಳಿಗೆ ಬಾಳಿನ ಒಂದು ಬೆಳಕನ್ನ ಬೆಳಗುವಂತಹ ವಿದ್ಯಾ ಕೇಂದ್ರವಾಗಿ, ಆಧ್ಯಾತ್ಮಿಕ ಕೇಂದ್ರವಾಗಿ, ಅರಿವಿನ ಕೇಂದ್ರವಾಗಿ, ಜ್ಞಾನದ ಕೇಂದ್ರವಾಗಿ ಇಂದು ಕೊಪ್ಪಳದ ಗವಿಸಿದ್ದೇಶ್ವರ ಮಠ ಬೆಳಗ್ಲಿಕ್ಕೆ ಅಂತಕ್ಕಂಥ ಮಾತನ್ನ ಹೇಳುವಂತಹ ಸಂದರ್ಭದೊಳಗ ನಮ್ಮ ಕನ್ನಡ ನಾಡಿನ ಒಂದು ಹೆಮ್ಮೆಯ ಪ್ರತೀಕ ಅಂತಂದ್ರ ಕೊಪ್ಪಳದ ಗವಿಸಿದ್ದೇಶ್ವರ ಮಹಾಸ್ವಾಮಿಗಳ ಒಂದು ಸಂಸ್ಥಾನ ಮಠ ಅಂತಂದ್ರ ತಪ್ಪಾಗ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾ, ಲಕ್ಷಾಂತರ ಒಂದು ಜನರು ಬಂದು ತಮ್ಮ ಸ್ವಯಂ ಪ್ರೇರಿತ ಸೇವೆಯಿಂದ ಆ ಒಂದು ಅಜ್ಜನ ಜಾತ್ರೆಯನ್ನ ಮಾಡಿ ಆ ಒಂದು ಅಜ್ಜನ ಕೃಪೆಗೆ ಪಾತ್ರರಾಗುವಂತಹ ಸನ್ನಿವೇಶ ಇಂದಿಗೂ ಸಹಿತ ನಾವು ಕಣ್ಣಿನೊಳಗ ತುಂಬಿಕೊಳ್ಳಬಹುದು ಅಂತಕ್ಕಂಥ ಮಾತನ್ನು ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕೆ ಸಮರ್ಪಣೆ ಮಾಡ್ತಾ ಇದ್ದೇನೆ.